74 ವಿಮಾನ ನಿಲ್ದಾಣ ಇತ್ತು ಇಡೀ ದೇಶನಾಗ. ಇವತ್ತು ನಮ್ಮ ದೇಶದಲ್ಲಿ 154 ವಿಜಯಪುರ ಸಹಿತ ಇವತ್ತು ವಿಮಾನ ನಿಲ್ದಾಣ ಹೊಡೆದಿದಂತ ಒಂದು ನಗರ. ಅವ್ರು ಕೇಂದ್ರದಲ್ಲಿ ಅನುಮತಿ ಮಾಡಿದ್ರು, ನಮ್ಮಲ್ಲಿ ಬತ್ತು. ಅದು ನಮ್ಮಲ್ಲಿ ಆಟ ಆಡಿದ್ರು ಕೆಲವು ಮಂದಿ ನಮ್ಮವ್ರೆ. ಸುಮ್ಮನ್ ಸಣ್ಣ ವಿಮಾನ ಬಂದು ಹಿಂಗೆ ನಿಂದ್ರಿಸಿ ಹಿಂಗೆ ಹಾರಿಸಿ ಬಿಜಾಪುರಕ್ಕೆ ಒಂದು ಕೊಟ್ಟಿವತ್ತೆ. ನಾ ಜಗಳ ತೆಗೆದ, ಇದೆಲ್ಲ ನಾಟಕ ಕಂಪನಿ ಬೇಡ. ಶಿವಮೊಗ್ಗದಾಗ ನೈಟ್ ಲ್ಯಾಂಡಿಂಗ್, ದೊಡ್ಡ ಕಾರ್ಗೋ ವಿಮಾನಗಳು ಬಂದು ಇಳಿಲ್ಲ. ಬಿಜಾಪುರನಾಗ ಒಂದು ನಾವು ಎಳಗಾಡ್ಕೋತ ಬಂದು ಹಿಂಗೆ ಇಳಿದು ಹೋಗುವಂಥದ್ದು. ಇದೇನ್ ನಾಟಕ ಕಂಪನಿ ಬೇಡ. ಶಿವಮೊಗ್ಗಕ್ಕೆ ಬೆಣ್ಣಿ, ಬಿಜಾಪುರಕ್ಕೆ ಸುಣ್ಣ. ಜಗಳ ವಿಧಾನಸಭಾದಾಗ ತೆಗೆದ ಮ್ಯಾಗ ಏನಾಯ್ತು ಸಾಹೇಬ್ರೆ, ಇವತ್ತು ನಮ್ಮ ಇದ್ರ ಮಂತ್ರಿ ಯಾರು ಅವಾಗ ಆನಂದ್ ಸಿಂಗ್ ಇದ್ರು. ನಾ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರ, ಇಲ್ಲ Yatnal ರಿ ಅಲ್ಲಿ ನಾವು ಮಾಡ್ಬೇಕತ್ತೀವಿ, ಆದ್ರೆ ಒಂದು ಹೈ ಟೆನ್ಷನ್ ವೈರ್ ಹೋಗೈತಿ, ಅದಕ್ಕೊಂದು ದೊಡ್ಡ ವಿಮಾನ ನಿಲ್ದಾಣ. ನಾ ಅಂದೆ ಕಿತ್ತೆ ಆ ಕಡೆ ಹಾಕದ ವೈರ್, ನೀನ್ ದೊಡ್ಡದ ಐತೋ ಇಲ್ಲಿ ಎಷ್ಟು 20 ಕೋಟಿ ಬರ್ಲಿ 30 ಹಾಕಪ್ಪ ಆ ಕಡೆ. ಅಲ್ಲ ಆಯ್ತು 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 ಮಾಡ್ತೀವಿ ಅಂತ ಹೇಳಿ ಇವತ್ತು ಎಲ್ಲ ರೆಡಿ ಆಗೈತೆ. ಅದಕ್ಕನೇ ಒಂದು ಸ್ಕೀಮ್ ಮಾಡ್ಯಾರ ಅವ್ರು ಕೇಂದ್ರದವ್ರು. ಯಾವ ಹೊಸ ನಿಮ್ದು ವಿಮಾನ ನಿಲ್ದಾಣಗಳು ವಯಬಲ್ ಆಗ್ಬೇಕಾದ್ರೆ ಎಷ್ಟೋ ವರ್ಷ ಅದು ಯಾವ್ದಾರ ಉಡಾನ್ ಸ್ಕೀಮ್ ಅಂತ ಮಾಡ್ಯಾರ. 1 ಕಿಲೋಮೀಟರ್ಗೆ 10 ರೂಪಾಯಿ ಸಬ್ಸಿಡಿ ಅಂದ್ರ ನಿಮ್ಗೆ ಬೆಂಗಳೂರು ಭಾಳ ಆದ್ರ 3,000, 2.5, 3 ಬೇಡ, ಭಾಳ ಇದು ಐತಂದ್ರೆ 3,500 4,000 ರೂಪಾಯಿ ತನ. ಇವತ್ತು ಫಸ್ಟ್ ಕ್ಲಾಸ್ AC ಇದ್ರಾಗ ಟ್ರೈನ್ದಾಗ ಹೋಗಿದ್ರು ಆ ರೇಟ್ ಇವತ್ತು ವಿಮಾನದಾಗ ಅಡ್ಡಾಡುವಂಥದ್ದು ಈ ದೇಶದಲ್ಲಿ ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿ ಅವರು ಅಂತೇಳಿ ಇವತ್ತು ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಮೊದಲು ಬರೀ 5 ನಗರದಾಗ ಮೆಟ್ರೋ ಇತ್ತು, ಇವತ್ತು 20 ನಗರನಾಗ ಮೆಟ್ರೋ ಆಗೈತೆ. ಇವತ್ತು ನೀವು ನಿತಿನ್ ಗಡ್ಕರಿ ಅವ್ರದ್ದು ಕೇಳಿರಲ್ಲ, ಅಂತ ಅದ್ಭುತ ವ್ಯಕ್ತಿ ಆ ಪುಣ್ಯಾತ್ಮ. ಇವತ್ತು ನೋಡ್ರಿ, ಇವನ್ನ ನಾವು ಜಿಗ್ಜಿನ ಕೂಡಿ ಸೋಲಾಪುರಕ್ಕೆ ಹೋಗಿದ್ವಿ. ಅವ್ರು ಹೇಳಿದ್ರು, ನಾವೆಲ್ಲ ಒತ್ತಾಯ ಮಾಡಿದ್ವಿ 6 ಲೈನ್ ಮಾಡ್ರಿ Bijapur ಸೋಲಾಪುರ. ಹಾ ಎಸ್ ಸ್ಯಾಂಕ್ಷನ್ ಅಂತ. ಇವತ್ತು Bijapur ಸೋಲಾಪುರ 6 ಲೈನ್ ಆಗ್ತದೆ ಇನ್ನೊಂದು ವರ್ಷ 2 ವರ್ಷನಾಗ. ಈಗ ಸೋಲಾಪುರ ನೀವು ಹೋಗ್ಬೇಕಾದ್ರೆ ಯಾವ ಊರು ಎಲ್ಲಿ ಹತ್ತಾವ ಅನ್ನೋದು ಗುರ್ತಾಗೋದಿಲ್ಲ. ರಾತ್ರಿ ಏನಾರು ಹೋದ್ರ ಜಳಕಿ ಎಲ್ಲೈತೋ, ಯಾವ್ದು ಬಳ್ಳೊಳ್ಳಿ ಎಲ್ಲೈತೋ, ಈ ಹೊರತಿ ಎಲ್ಲೈತೋ. ನಾನು ಮೊನ್ನೆ 11ಕ್ಕೆ ಟ್ರೈನ್ ಇತ್ತು, ನಾನು ಕರ್ಸಿದ್ರು ದಿಲ್ಲಿಗೆ, ಮೇಲೆ ಮೇಲೆ ಕರೆಸ್ತಿರ್ತಾರೆ ಏನಾರ ಅಂದ್ಕೊಳ್ಳೋಣ. ಒಮ್ಮೆ ನಾನು ಅಲ್ಲಿ ಯಾವುದೋ ಇದ್ರಾಗಿದ್ದೆ, ಸಾಯಿ ಪಾರ್ಕ್ನಾಗ ಒಂದು ಭೂಮಿ ಪೂಜಾಕ್ ಹೋಗಿದ್ದೆ. ಅಲ್ಲಿ ಅಮಿತ್ ಶಾ ಅವ್ರ ಮನೆಯಿಂದ ಫೋನ್ ಬರ್ತಾ, ಅರ್ಜೆಂಟ್ ದಿಲ್ಲಿಗೆ ಬರ್ಬೇಕು, ಈಗಿಂದ ಹೀಗೆ ಕೂತು ಬಾತ. ರಾತ್ರಿ 8ಕ್ಕೆ ಇಲ್ಲಿ ಬಿಟ್ಟೆ, ಅಂದ್ರೆ ಜಲ್ದಿ ಹೋಗೋಣ ಅಂತ ಹೇಳಿ ಟ್ರೈನಿಗೆ 9ಕ್ಕೆ ಹೋಗಿ ಸೋಲಾಪುರ ನಿಂತು ಬಿಟ್ಟಿವಿ. 11ಕ್ಕೆ ಟ್ರೈನ್ ಬರೋದು, 2 ತಾಸು ಗಾಡಿಯಾಗೆ ಕೂತೆ. 1 ತಾಸಿನಾಗ ನಾವು ಸೋಲಾಪುರ ಮುಟ್ಟಿದೀವಿ.
ನಿತಿನ್ ಗಡ್ಕರಿ ಅವರ ಎಷ್ಟು ಮಾಡ್ಯಾರಪ್ಪ ರೋಡ್ ಅಂದ್ರ 96,000 ಕಿಲೋಮೀಟರ್ ಇತ್ತು ನಮ್ಮ ಮೌನ ಮನಮೋಹನ್ ಸಿಂಗ್ ಇದ್ದಾಗ. ಈಗ ಹೊಸಾದ ಮಾಡಿದ್ದು 1.5 ಲಕ್ಷ ಕಿಲೋಮೀಟರ್ ಬರೇ 10 ವರ್ಷನಾಗ ಮಾಡಿದಂತದ್ದು. ಮೊದಲು 3,20,000 ಗ್ರಾಮೀಣ ರಸ್ತೆ ಇದ್ದು, ಈ ಬರೀ ಈ 10 ವರ್ಷ 3,75,000 ಕಿಲೋಮೀಟರ್ ನಮ್ಮ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವ್ರ ಸರ್ಕಾರ ಮಾಡ್ತು. ಇವತ್ತು ಎಲೆಕ್ಟ್ರಿಕಲ್ ಎಲ್ಲಾ ಲೈನ್ಗಳು ಎಲೆಕ್ಟ್ರಿಫೈಡ್ ಆಗ್ಯಾವ. ಇಡೀ ಟ್ರೈನದ್ದು ಒಂದ್ ಕಡೆನೂ ಎಲೆಕ್ಟ್ರಿಫೈಡ್ ಇಲ್ಲಾರ್ದ ಒಂದು ಹಳಿ ಇಲ್ಲ.